ರಾಮಪತ್ರೆ ಮೂಲತಃ ಅರಣ್ಯ ಪ್ರದೇಶದಲ್ಲಿ ಸ್ವಾಭಾವಿಕವಾಗಿ ಬೆಳೆಯುವ ಮರ. ಈ ಮರದಲ್ಲಿ ಬೆಳೆಯುವ ಕಾಯಿಯನ್ನು ಬೇರ್ಪಡಿಸಿದಾಗ ಸಿಗುವ ಪತ್ರೆಗೆ ಮಾರುಕಟ್ಟೆಯಲ್ಲಿ ಬೇಡಿಕೆಯಿದೆ. ಅರಣ್ಯ ನಿವಾಸಿಗಳು ರಾಮಪತ್ರೆಯನ್ನು ಅರಣ್ಯ ಪ್ರದೇಶದಿಂದ ಸಂಗ್ರಹ ಮಾಡುತ್ತಾರೆ. ಇಂತಹ ರಾಮಪತ್ರೆಯನ್ನು ಕೃಷಿಕರು ತಮ್ಮ ಜಮೀನುಗಳಲ್ಲಿ ಬೆಳೆಯಬಹುದೇ? ನರ್ಸರಿಗಳಲ್ಲಿ ಸಿಗುವ ಈ ಸಸಿಗಳನ್ನು ಬೆಳೆಸಿ ಲಾಭ ಗಳಿಸಲು ಸಾಧ್ಯವೇ? ಅಡಿಕೆ, ತೆಂಗಿಗೆ ಪರ್ಯಾಯವಾಗಿ ಬೆಳೆದು ಲಾಭ ಗಳಿಸಿದವರು ಇದ್ದಾರೆಯೇ? ಈ ಮರದ ಪ್ರಮುಖ ಲಕ್ಷಣಗಳ ಬಗ್ಗೆ ಮಾಹಿತಿ ಕೊಡುವ ಉದ್ದೇಶ ಈ ವಿಡಿಯೋ ಹೊಂದಿದೆ. ಕಡೆತನಕ ನೋಡಿ.
ಕಾಯ್ದು ಉಂಡಾತ.
ಅಂದಂದು ಈಡು ಮೋಡ ಜಾಸ್ತಿ ಇತ್ತು ನಾನು ನೆಟ್ ಅದೇ.
ಆ ಮೋಡ ಇತ್ತು.
ಅದೇ ಹಾಂ, ಈಡಂತೆ ಕಡಿಮೆ.
ಅವು ಗೆಲ್ಲು ಬಲ್ ಇನ್ನೇ ರಡ್ಡು ರಡ್ಡು ಮೂಜಿ ವರ್ಷ ಆಂಡ್.
ಹಾಂ ಹಾಂ, ಮೂಜಿ ವರ್ಷ ಅಣ್ಣ ಅದೇ ನಡ್ದೆ.
ಮೂರು ಅಲ್ಪ ಗೆಲ್ಲು ಉಳ್ಳಿ.
ಹಾಂ ಹಾಂ ಹಾಂ, ಐಕ್ ಊದ್ಕೊರ್ ನಾವು ಅದೇ ಇಂಚ ದೈನ್ ಮಿತ್ತ ಮಲ ಮಲ್ಲೈನ ಅದೇ.
ಅವು ನಾವು.
ಹಾಂ ಹಾಂ, ಇತ್ತ ನೆಕ್ಕಿತ್ತ ಬಲ್ಲೆ ಕಟ್ಟುದಾರಿ ದಿನಾದ ದಿನ ಅದು ಒಂದು ಆಪುನಂದು.
ಹಾಂ, ಅವು ಬಲ್ಗಾಟ ಐಕೆ.
ಹಾಂ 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 ಹಾಂ,
ದುಂಡ ಜಾಸ್ತಿ ಆದ ಫಳ್ಳಿ ಒಂದು ಕೊಟ್ರ ಮತ್ತ.
ಅಂದಂದವೇ ಅಂದವೇ.
ರಾಮಪತ್ರೆ ಬೀಜದಿಂದ ಬೆಳೆಯುವ ಸಸಿ ಬೆಳೆಸಿ ಅದು ಫಸಲು ಕೊಡಲು ಕನಿಷ್ಠ ಹತ್ತು ವರ್ಷಗಳ ಕಾಲ ಕಾಯಬೇಕು. ಇಲ್ಲಿ ಎಲ್ಲಾ ಗಿಡಗಳು ಫಸಲು ಕೊಡುವ ಭರವಸೆ ಇಲ್ಲ. ಯಾಕೆಂದರೆ ಮರದಲ್ಲಿ ಹೆಣ್ಣು ಮತ್ತು ಗಂಡು ಪ್ರಭೇದಗಳು ಇವೆ. ಗಂಡು ಮರಗಳು ಕಾಯಿ ಬಿಡದೆ ಬರೀ ಹೂವು ಮಾತ್ರ ಕೊಡುತ್ತವೆ. ಗಂಡು ಮರಗಳು ಪರಾಗಸ್ಪರ್ಶದ ಸಮಯದಲ್ಲಿ ಕಾಯಿ ಬಿಡಲು ಸಹಾಯಕಾರಿ. ಕಸಿ ಗಿಡ ನಾಟಿ ಮಾಡುವಾಗ ಒಂದೆರಡು ಗಂಡು ಗಿಡಗಳನ್ನು ನಾಟಿ ಮಾಡಿ ಹೆಚ್ಚು ಇಳುವರಿ ಪಡೆಯಲು ಸಾಧ್ಯವಿದೆ. ಉತ್ತಮ ಫಸಲು ಕೊಡುವ ಮರದ ಗೆಲ್ಲುಗಳಿಂದ ಉತ್ತಮ ಕಸಿ ಗಿಡಗಳನ್ನು ನಾಟಿ ಮಾಡಿದರೆ ಬೇಗನೆ ಫಸಲು ಬರುತ್ತದೆ. ಆದರೆ ಇಲ್ಲಿ ಕಸಿ ಗಿಡಕ್ಕೆ ಸೆಲೆಕ್ಟ್ ಮಾಡುವ ರಾಮಪತ್ರೆ ಉತ್ತಮ ಫಸಲು ಹೊಂದಿರಬೇಕು. ರಾಮಪತ್ರೆ ಮರದಲ್ಲಿ ಪ್ರತಿ ವರ್ಷ ಒಂದೇ ರೀತಿಯ ಇಳುವರಿ ನಿರೀಕ್ಷೆ ಮಾಡುವಂತಿಲ್ಲ. ಎರಡು ವರ್ಷಕ್ಕೊಮ್ಮೆ ಅರಣ್ಯ ಭಾಗದಲ್ಲಿ ಇಳುವರಿ ಬರುತ್ತದೆ. ಕೃಷಿ ಭೂಮಿಯಲ್ಲಿ ಇದನ್ನು ಜಮೀನಿನ ಬದಿಯಲ್ಲಿ ನಾಟಿ ಮಾಡಿದರೆ ಅಡಿಕೆ ಗಿಡಗಳಿಗೆ ನೆರಳಾಗಿ ಕೂಡ ಉಪಯೋಗಿಸಬಹುದು. ಇಡೀ ಜಮೀನು ಪೂರ್ತಿ ಬೀಜದಿಂದ ತಯಾರಿಸಿದ ಗಿಡಗಳನ್ನು ನಾಟಿ ಮಾಡುವುದು ಲಾಭಕರವಲ್ಲ. ಉತ್ತಮ ಕಸಿ ಗಿಡ ಇದ್ದರೆ ವಾಣಿಜ್ಯ ದೃಷ್ಟಿಯಿಂದ ಬೆಳೆದು ಲಾಭ ಪಡೆಯಲು ಸಾಧ್ಯವಿದೆ. ಆದರೆ ಇಲ್ಲಿ ನರ್ಸರಿಯವರು ಒದಗಿಸಿರುವ ಸಸಿಯು ಯೋಗ್ಯವಾಗಿರುವುದು ಮುಖ್ಯ. ರಾಮಪತ್ರೆ ಮರದಲ್ಲಿ ದೊರೆಯುವ ಪತ್ರೆಗಳಲ್ಲಿ ದಪ್ಪ ಮತ್ತು ತೆಳು ಎಂಬ ಎರಡು ಬಗೆಯ ಪತ್ರೆಗಳಿವೆ. ತೆಳು ಪತ್ರೆಯ ರಾಮಪತ್ರೆ ಮರದಲ್ಲಿ ಕಾಯಿಗಳು ಎಷ್ಟೇ ಇದ್ದರೂ ಅದು ಹೆಚ್ಚು ತೂಕ ಹೊಂದಿರುವುದಿಲ್ಲ. ಅದಕ್ಕಾಗಿ ಗಿಡ ನಾಟಿ ಮಾಡುವಾಗ ಉತ್ತಮ ಪತ್ರೆ ಹೊಂದಿರುವ ಗಿಡವನ್ನು ನಾಟಿ ಮಾಡಬೇಕು. ಕಸಿ ಗಿಡಗಳನ್ನು ನಾಟಿ ಮಾಡಲು ಸುಮಾರು ಇಪ್ಪತ್ತು ಅಡಿ ಅಥವಾ ಇಪ್ಪತ್ತೈದು ಅಡಿ ಅಂತರ ಬೇಕು. ಎರಡೂವರೆ ಅಡಿ ಆಳ ಗುಂಡಿ ತೋಡಿ ಅದನ್ನು ಮುಚ್ಚಿ ಮೇಲ್ಭಾಗದಲ್ಲಿ ಸಸಿ ನಾಟಿ ಮಾಡಬೇಕು. ಯಾವುದಾದರೂ ಸಾವಯವ ಗೊಬ್ಬರ ಈ ಸಂದರ್ಭದಲ್ಲಿ ಬಳಕೆ ಮಾಡಬೇಕು. ಇಲ್ಲಿ ರಾಸಾಯನಿಕ ಗೊಬ್ಬರ ಬಳಕೆಯನ್ನು ನಿಧಾನವಾಗಿ ಗಿಡದ ಬೇರುಗಳು ಭೂಮಿಗೆ ಇಳಿದ ಮೇಲೆ ಕೊಡಬೇಕು. ತಾಯಿ ಬೇರು ಹೊಂದಿರುವ ಈ ರಾಮಪತ್ರೆ ಮರದ ಮೇಲಿನ ಬೇರುಗಳು ನೆಲದ ಮೇಲೆ ಹರಡಿರುತ್ತವೆ. ನಾಟಿ ಮಾಡಿದ ಮೇಲೆ ಗಿಡ ದೊಡ್ಡದಾದ ಮೇಲೆ ಬುಡವನ್ನು ಅಗೆಯುವಂತಿಲ್ಲ.
ಆ ಬೋ ಬೋರ್ಜ
ಅಂದಂದು ಇರುವತ್ತ ಅಂದು ಬೋರ್ ಜಾಗ ಓಪನ್ ಜಾಗ ಬೋಡು.
ಬೋರ್ ಜಾಗ ಬೋಡು. ಇನ್ನಂಡ ಏರ್ಕೆ ಓಪುಜಿ, ಅಗೆಲ ಅಗೆಲ ಓಪನ್ ಅತ್ತ.
ಅಂದಂದು ಅಂದು ಒಂದು ಒಂದು ನಮ್ಮ ಕಾಡಿನ ಲೆಕ್ಕ ಎತ್ತರ ಪೋಪುಜಿ ಮರ.
ಎತ್ತರ ಓಪುಜಿ.
ಎತ್ತರ ಪೋಪುಜಿ ಅಗೇಲವಾದ.
ಅಗೆಲ ಓಪು.
ಅಂದಂದು ಅಂದವೇ ಕೊಂಜಿ ಶಾಂಪಲ್ ಗೀತೆ ಕಸಿತದ ಏರ್ಲ ತೂತನ ಬಾರಿ ಕಡಿಮೆ. ಒಟ್ಟಾರೆ ನಡೊಂದು ಕಸಿತದೈ ಶಾಂಪಲ್ಲ ಫಸಲು ಬತ್ತನ ತೂತನ ಏರ್ಲ ಕಡಿಮೆ ಅಂದ.
ಹಾಂ
ಇತ್ತ ಮಾತ್ರ ನಡ್ಪೇರತೆ ಎಂಚ ಬರ್ಪುಂಡು ಐನಾಗತ್ತೆ ಎಂದಾಗ್ಲೇ ಗೊತ್ತು.
ಹಾಂ
ಹಾಂ
ನನ್ನಿ ಮತ್ತೆ ಮೂಡು.
ಹಾಂ ನಂದು ತೂದೆ ನಡ ನಡ್ಪುಣೆ ಅಡ್ಡೆ.
ಪ್ರತಿ ವರ್ಷ ದೀಪಾವಳಿ ಕಳೆದ ಮೇಲೆ ರಾಮಪತ್ರೆ ಮರದ ಕಾಯಿಗಳು ಬೆಳೆದು ನಿಲ್ಲುತ್ತವೆ. ಕಾಯಿಗಳು ಒಂದೊಂದಾಗಿ ಒಡೆದು ನೆಲಕ್ಕೆ ಬೀಳುತ್ತವೆ. ಬೀಜ ಕಪ್ಪು ಬಣ್ಣಕ್ಕೆ ತಿರುಗುತ್ತವೆ. ಈ ಸಂದರ್ಭದಲ್ಲಿ ಇದನ್ನು ಸಂಗ್ರಹ ಮಾಡಲಾಗುತ್ತದೆ. ಕಾಯಿಗಳನ್ನು ಒಂದು ಕಲ್ಲಿನ ಮೇಲೆ ಇಟ್ಟು ಒಡೆದು ಪತ್ರೆಯನ್ನು ತೆಗೆದು ಬಿಸಿಲಲ್ಲಿ ಒಣಗಿಸಲಾಗುತ್ತದೆ. ಎರಡು ದಿನಗಳ ಬಿಸಿಲಿಗೆ ಒಣಗಿದ ಮೇಲೆ ಮಾರಾಟಕ್ಕೆ ಸಿದ್ಧವಾಗುತ್ತದೆ. ಇಲ್ಲಿ ಅರಣ್ಯ ಭಾಗದ ರಾಮಪತ್ರೆ ಅಷ್ಟು ಚೆನ್ನಾಗಿ ಬಣ್ಣ ಹೊಂದಿರುವುದಿಲ್ಲ. ಆದರೆ ಜಮೀನುಗಳಲ್ಲಿ ಬೆಳೆದ ರಾಮಪತ್ರೆಯನ್ನು ಕಾಯಿಯಿಂದ ತೆಗೆದ ಕೂಡಲೇ ಬಿಸಿಲಿಗೆ ಹಾಕುವುದರಿಂದ ಉತ್ತಮ ಹಳದಿ ಬಣ್ಣ ಹೊಂದಿರುತ್ತವೆ. ಇದಕ್ಕೆ ಸ್ವಲ್ಪ ಹೆಚ್ಚು ಬೆಲೆ ವ್ಯಾಪಾರಸ್ಥರು ಕೊಡುತ್ತಾರೆ. ಕಳೆದ ವರ್ಷ ಸಾವಿರದಿಂದ ಸಾವಿರದ ಇನ್ನೂರು ತನಕ ಬೆಲೆ ಇತ್ತು. ಆದರೆ ಕೆಲವರು ಇದನ್ನು ಅರ್ಧ ಬೆಳೆಯುವಾಗಲೇ ಕಟಾವು ಮಾಡಿ ಕಡಿಮೆ ಬೆಲೆಗೆ ಮಾರುವುದರಿಂದ ರಾಮಪತ್ರೆಗೆ ಮಾರುಕಟ್ಟೆ ಮೌಲ್ಯ ಕಡಿಮೆ ಆಗುತ್ತದೆ. ಚೆನ್ನಾಗಿ ಬೆಳೆದ ಕಾಯಿಗಳು ಹೆಚ್ಚು ತೂಕ ಹೊಂದಿರುವ ಪತ್ರೆಗಳನ್ನು ಕೊಡುತ್ತವೆ. ಸುಮಾರು ನೂರು ಕಾಯಿಗೆ ಒಂದು ಕಿಲೋ ತೂಗುವ ಉತ್ತಮ ತಳಿಗಳು ಇವೆ. ಪಶ್ಚಿಮ ಘಟ್ಟದಲ್ಲಿ ಹಾರ್ನ್ಬಿಲ್ ಪಕ್ಷಿಗಳು ರಾಮಪತ್ರೆ ಬೀಜವನ್ನು ಇಡೀ ಕಾಡಿಗೆ ಹರಡುತ್ತವೆ. ಇವು ಬೆಳೆದು ನಿಂತಿರುವ ಕಾಯಿಗಳನ್ನು ತನ್ನ ಚೂಪಾದ ಕೊಕ್ಕಿನ ಮೂಲಕ ಒಡೆದು ಪತ್ರೆಯನ್ನು ತಿನ್ನುತ್ತವೆ. ವಿವಿಧ ರೀತಿಯ ಗಾತ್ರ, ತೂಕ ಹೊಂದಿರುವ ಪತ್ರೆಗಳನ್ನು ಕಾಣಬಹುದು. ಮರ ಬೆಳೆದಂತೆ ಕನಿಷ್ಠ ಐದು ಕಿಲೋ, ಗರಿಷ್ಠ ಇಪ್ಪತ್ತು, ಮೂವತ್ತು ಕಿಲೋ ರಾಮಪತ್ರೆ ಒಂದೇ ಮರದಲ್ಲಿ ದೊರೆಯುತ್ತವೆ. ಸುಮಾರು ನೂರು ವರ್ಷಗಳ ಮೇಲೆ ಬದುಕುವ ಈ ಮರ ಸ್ವಾಭಾವಿಕವಾಗಿ ಬೆಳೆಯುವ ಕಡೆ ಗುಂಪು ಗುಂಪಾಗಿ ಕಾಣಲು ಸಿಗುತ್ತವೆ. ಕಸಿ ಗಿಡದ ಸರಾಸರಿ ಇಳುವರಿ ಕನಿಷ್ಠ ಐದು ಕಿಲೋಗ್ರಾಂ ಇರಬೇಕು. ಇಲ್ಲಿ ಸರಿಯಾದ ಗೊಬ್ಬರ, ನೀರು ದೊರೆತರೆ ಇದು ಸಾಧ್ಯವಿದೆ. ಕಸಿ ಗಿಡಗಳು ಹೆಚ್ಚು ಎತ್ತರಕ್ಕೆ ಬೆಳೆಯುವುದಿಲ್ಲ. ಅಗಲವಾಗಿ ಬೆಳೆಯುವ ಕಾರಣದಿಂದ ಅವು ಪೂರ್ಣ ಪ್ರಮಾಣದಲ್ಲಿ ಬೆಳೆದು ಲಾಭ ಕೊಡಬಹುದೇ ಎಂಬುದು ಕಾದು ನೋಡಬೇಕು. ಸುಮಾರು ಒಂದು ಗಿಡ ಇಪ್ಪತ್ತೈದು ಅಡಿ ಅಂತರ ಇಟ್ಟುಕೊಂಡು ನಾಟಿ ಮಾಡಬೇಕು. ಗಿಡಕ್ಕೆ ಮೊದಲ ಒಡೆರಡು ವರ್ಷ ನೀರಾವರಿ ವ್ಯವಸ್ಥೆ ಬೇಕು. ಸ್ವಾಭಾವಿಕವಾಗಿ ಬೆಳೆಯುವ ಮರಗಳು ಕೂಡ ಹೆಚ್ಚು ನೀರಿನ ಅಂಶ ಇರುವ ಪ್ರದೇಶಗಳಲ್ಲಿ ಇರುತ್ತವೆ. ಅರಣ್ಯದಲ್ಲಿ ಎಲ್ಲಾ ಕಡೆ ಮಣ್ಣಿನಲ್ಲಿ ನೀರಿನ ಅಂಶ ಇರುವ ಕಡೆಯೇ ಈ ಮರಗಳು ಇರುತ್ತವೆ. ತುಂಬಾ ಬಂಡೆ ಕಲ್ಲುಗಳು, ಆರ್ದ್ರ ಪ್ರದೇಶದಲ್ಲಿ ಇವು ಕಡಿಮೆ.
ಏತ್ಗಿಲ್ಲ ಬರ್ಪುಣ ಒಂದು ನೆಟ್.
ಬತ್ತಂಡ ಬತ್ತಂಡ ಇಪ್ಪತ್ತು ಕಿಲೋಮೀಟರ್ ಆಗ್ಬೋದು.
ಹಾಂ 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 ಒಂಜೇ ಮರಾಠ ಅದೇ.
ಪತ್ರವರು ಜಾಸ್ತಿವರು.
ಜಾಸ್ತಿ ಇಲ್ಲ ಅವರು ಅದೇ ನೆಟ್ಟು ತುಲೆ ಮಿತ್ತು ಮಿತ್ತು ಓಜಿನದು ಒಂಜಿ.
ಒಂದು ಐನಾತ ಕೊಡಿತಿನ ದಯ್ಯತೆ.
ಮರ ಅವಳು ಒಂಜಿ ಉಂಡು, ಆ ಮುಲ್ಪ ಒಂಜಿ ಅಲ್ಪ ಒಂಜಿ ಅವಳು ರಡ್ಡು ಉಂಡು.
ಹಾಂ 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 ಹಾಂ. ಊರುಡವರ ಬಂಗುಂಡು. ಕಾಡ್ದೊಂಜಿ ಹವಾಮಾನ ಬೇತೆ, ಊರ್ದೊಂಜಿ ಬೇತೆ ಅದೇ
ಹಾಗೆ ಫುಲ್
ಅಂದವೆ. ಉಂದವು ದೈ ರಂಬುಟ ರಂಬುಟ ನೆಟ್ಟನ್ನ ಒಂಚೂರು ಆಪುಣ ಅದೇ ಆಪುಣದೆ.
ಆಪುಣ
ಹಾಂ, ನೆಕ್ಕೆ ತೋರ್ಸದೈ ಅದೇ.
ಸುಮಾರು ಮರ ಉಂಟು.
ಹಾಂ ಹಾಂ ಹಾಂ. ಅದು ಕಸಿತದೆ. ಹಾಂ ಹಾಂ
ಅವಳ ಇನ್ನು ಕಸಿತ ಆಯ್ತಾ ಸೀಪೆ ಕಮ್ಮಿ.
ಹಾಂ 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 ಅಂದದೆ. ಹಾಂ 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 ಜಾಸ್ತಿ ಅದೇ.
ಹಾಂ ವಾಲು ಕಾಟುಂಟು ಕಾಟು ಅವು ಸೀಪೆ ಜಾಸ್ತಿ ಅಲ್ಲ ಇಂದ್ರ ಕಸಿತ ಅವು ಇನ್ನಷ್ಟು ಆಯ್ಜಿ
ಹಾಂ ಹಾಂ ಹಾಂ. ಒಂದು ರಾಮಪತ್ರೆ ಕಸಿತದೆ.
ರಾಮಪತ್ರೆ ಆಯ್ತು ಆಯ್ಜಿ
ಆತಿಜ ಅದೇ. ಅದನ್ನು ಒಂದು ಕಟ್ಟಣಾಗ ಒಂಚೂರು ಮಿಸ್ಟೇಕ್ ಆಂಡ ಅದೇ ಕಸಿ ಕಟ್ಟಣಾಗ ಅಂದವೆ ಆಣು ಮರ.
ಆಯ್ತು ಆತಿದ್ವಿ ಅದೇ ಇನ್ನಷ್ಟು ಆಗ್ತದೆ.
ಹಾಂ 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 ಹಾಂ. ಒಂದೊಂಜಿ ಮರ
ಹಾಂ ಓ ಮುಪ್ಪೈ ಗೆಲ್ಲಿತ್ತು ಫುಲ್ಲು ಪೊಲ್ಲಿ ಬೋರ್ಡು
ಕ ಅದೇ. ಹಾಂ ಹಾಂ. ಇಂದಿತ್ತ ಕಾಯಿ ಗಮ್ಮತ್ತು ಬತ್ತನಾಗ ಪೊಲ್ಯರ ಶುರು ಆಪುಣ ಅದೇ ಅದೇ.
ಪೊಲ್ಲಿಡು
ಐಕಿಂಚ ಊದು ಕೊರೋಡ ಅದೇ.
ಕಸ ಇನ್ನಿಜ್ಜಿ ಬಲ ಇಜ್ಜಿ.
ಇಂಚ ಊದು ಕೊರಂಡ ಮಾತ್ರ ಒಂಚೂರು ನಿಂತಾರಲ್ಲ ಚಾನ್ಸ್ ಉಂಟು ತುಲ. ಇಂಚ ಒಂಜಿ ಮರಟ್ ಏತುಗಿಲ್ಲ ಆವು ಸರ್ ನಂಜಿ ಅಂದಾಜು ಮಾತನ.
ಓ ಇನ್ನ ಮರ ಬುಳೆ ಹೊಡಿ
ಹಾಂ ಹಾಂ.
ಬುಳೆ
ಬುಳೆಂಡ ಬುಳೆಂಡ ಒಂಜಿ ಐದು ಕಿಲೋ ಬತ್ತುವ ಅದೇ.
ಐದು ಕಿಲೋ ದಾಯ ಐವ ಕಿಲೋ ನಾವು ಮರ ಆಚೆ ಈಚೆ ಫುಲ್ಲು ಮರ ಬುಳೆ ಅವಳು.
ಹಾಂ, ಐವ ಕಿಲೋ ಲಾವತೆ. ಹಾಂ ಹಾಂ, ಬುಳೆ ಅದೇ ಅಂದವೆ. ಮತ್ತೆ ಎಲ್ಲ ಆಯ್ತು. ವಾ ನರ್ಸರಿ ಇದು ಗುಣತನ ದೈ ಒಂದು ವಾ ನರ್ಸರಿ ದೈ ಗುಣತನ ಇರು ಅವು ಉಸ್ಮಾರ್ ಇಡ್ದತೆ ಉಸ್ಮಾರ್ ಇಡ್ದತೆ.
ವಾ ಹೊಸ ಮಾಡು
ಹಾಂ, ಇಡೀಕ ರೋಗತೆ ಐನ ಇತ್ತ ಎಂಚಿನ ಆಪಣದ ಗೊತ್ತುಜ್ಜಿ ಒಂದು ನಾಲ್ಕು ವರ್ಷ ಹೋನಾಗ ಆತ.
ಅಂದರೆ ಕಂದು ರೋಗ, ಬಜ್ಜೆಗೆ ರೋಗ,
ಹಾಂ ಅಂದವೆ. ತಾರೆಗೆ ತಾರೆ ನಣ್ಣ ಬದುಕುಜಿ ಅಂದವೆ.
ಖಾರ ಖಾರ ಸುಮಾರು ಪಾಯಿಂಟ್ ಒಂದೆರಡು ಪಾಯಿಂಟ್
ಅದೇ ನೆಟೆ ನೆಟೆ ಬೈ. ಅವು ಬೀಜದ ದೈ ಮಂತನ ತೈರ ಬೀಜದ ದೈ ಎಂದು ಬಿತ್ತಬಾರ್ದು ನಾವೇ ದೈ ಆತ.
ಬಿತ್ತಬಾರ್ದು ಕೊಡಿ ಮರ
ಹಾಂ, ಕೊಡ್ತದಲ್ಲ ಲಾಯ್ಕ್ ಉಂಟ್ಲೆ
ಕೊಡಿ ಮರ
ಅಂದವೆ. ನೆಕ್ಕೆ ಕಸಿ ಕಟ್ಟ ಗೊತ್ತಿತ್ತು, ನೆಕ್ಕೆ ಕಟ್ಟೊಲ್ಲಿ ಅದೇ.
ಹಿಂದಕ್ಕೆ ಕಸ ಕಸ ಕಟ್ಟಾಪು ದೈ ಒಂಚೂರು
ಹಾಂ, ನೆಕ್ಕೆ ಅದೇ. ಹಾಂ ಹಾಂ.
ಒಂಜಿ ಇತ್ತಾರಣ್ಣ ದಯ್ಯವು
ಚೂ ಹಾಂ, ಚೂರು ಒಂಚೂರು ಬುಳೆ ಹೊಡು ಬುಳೆ ನಡ್ದಕ್ಕ ಐಕ ಅಡೆಗೆ ಕಸಿ ಕಟ್ರ.
ಯಾರು ಒಂತತ್ತು
ಹಾಂ
ಏಳ್ನೂರ ಐವತ್ತು ತೊಟ್ಟೆಗಣ ಅದೇ.
ಹಾಂ ಹಾಂ ಹಾಂ.
ಕೊಡಿವರ ಈತು ಗೋಟು.
ಹಾಂ ಹಾಂ ಹಾಂ.
ಆ ಕೊಡಿ ಒತ್ತಿಜಿ.
ಹಾಂ, ಕೊಡಿ ಬರ್ಪುಜಿ ಅದೇ ಪಕ್ಕ ಬರ್ಪುಜಿ.
ಒತ್ತೆ ಇನ್ನೊಂದು ಪತ್ತೈದು ಉಂಟು.
ಅಂದವೆ ಮತ್ತೊಂಚೂರು ಬಲ್ಲದೆತ್ತದೆ ಕ್ಲೀನ್ ಜಾಗ ದಿಂಡ ಬಾರ್ಲೈಕ್ ಬರ್ ಮತ್ತೆ ಬೊಕ್ಕ ಒಂಜಿ ಅನ್ನಂದು ಅನ್ನಂದು ರಾಮಪತ್ರೆಗೆ ಒಂದೇ ಬೋರ್ಡು ಎಂಜಿನ ತಂಪೆ ಬೋರ್ಡು ಒಟ್ಟಾರೆ.
ನೀರು ಬೋಡು. ಓಲೋ ದಿನ ನೀರು ಬೋಡು. ಹಾಂ.
ತಂಪದ ಜಾಗೆ ಬೋರ್ಡು ಒಂದು ರಾಮಪತ್ರೆಗೆ ಅನ್ನಂದು ತುಲೆ ಒಂದುಲ ಆತನು ಒಂದು ಏಡಂತೆ ಓವರಾಲ್ ಕಡಿಮೆ ರಾಮಪತ್ರೆಗಳು ದೈಟ್ ಅಂತ ಕಡಿಮೆ.
ಹಾಂ, ತಂಪದ ಜಾಗ. ಇಂದತ್ತ ಗೆಲ್ಲು ಕಡ್ಡಾಟ ಕಾಣುತ್ತಾರೆ ಹೊಸಾರು.
ಅಂದೆ ಕಸಿ ಕಟ್ರ ಅದೇ.
ಕಸಿಗಟ್ಟ. ಅವು ಕೊಂಡೋಪುರು ತುಳು.
ಹಾಂ ಹಾಂ ಹಾಂ.
ಇತ್ತಿತ್ತೆ ಕೊಂಡೋಪುರು.
ಹಾಂ ಹಾಂ, ಆತತೆ ಅದೇ. ಹ್ಞೂ ಹಾಂ ಹಾಂ ಹಾಂ.
ಕಸಿಗಟ್ಟ.